ವಾರ್ತೆಗಳ ವಿವರ. ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಜಪ್ಪಿನಮೊಗರು ಹಾಗೂ ಕ್ರೀಡಾ ಭಾರತಿ ರಿಷೆಡ್ ಮಂಗಳೂರು ಇದರ ಸಹಭಾಗಿತ್ವದಲ್ಲಿ ಕ್ರೀಡೋತ್ಸವ ರವಿವಾರ ಜಪ್ಪಿನಮೊಗರು ಶ್ರೀ ಗಣೇಶೋತ್ಸವ ಮಂಟಪ ಮೈದಾನದಲ್ಲಿ ನಡೆಯಿತು.
ಜಪ್ಪಿನಮೊಗರು ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿಯ ವತಿಯಿಂದ ಕ್ರೀಡಾ ಭಾರತಿ ಮಂಗಳೂರು ಇದರ ಸಹಭಾಗಿತ್ವದಲ್ಲಿ ಜಪ್ಪಿನಮೊಗರು ಶ್ರೀ ಗಣೇಶ ಮಂಟಪದ ಮೈದಾನದಲ್ಲಿ ಕ್ರೀಡೋತ್ಸವ ಕಾರ್ಯಕ್ರಮ ಜರುಗಿತು. ಸಮಿತಿ ಅಧ್ಯಕ್ಷರಾದ ಶ್ರೀ ನಾಗೇಂದ್ರ ಕುಮಾರ್ ಅವರು ಬಂದಂತ ಅತಿಥಿಗಳನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದರು.
ಕಟ್ಟಪುಣಿ ಜಪ್ಪಿನಮೊಗರು ಮೇರೆ ಮಾತೆಲ್ಲ ಪರವಾದ ತುಂಬ ಮನಡು ಸ್ವಾಗತ ಮಂತೊಂದುಲ್ಲ.
ಜಪ್ಪಿನಮೊಗರು ಕಟ್ಟಪುಣಿ ಶ್ರೀಮತಿ ಪ್ರೇಮ ದಾಮೋದರ ಶೆಟ್ಟಿ ಹಾಗೂ ಶ್ರೀಯುತ ದಾಮೋದರ ಶೆಟ್ಟಿ ಅವರು ದೀಪ ಬೆಳಗಿಸುವುದರೊಂದಿಗೆ ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಸಭಾಧ್ಯಕ್ಷತೆ ವಹಿಸಿದ್ದ ಮಾಜಿ ಸಚಿವರಾದ ಹಾಗೂ ಕರ್ನಾಟಕ ರಾಜ್ಯ ಕ್ರೀಡಾ ಭಾರತಿ ಉಪಾಧ್ಯಕ್ಷರಾದ ಶ್ರೀ ಬಿ ನಾಗರಾಜ್ ಶೆಟ್ಟಿಯವರು ಕಾರ್ಯಕ್ರಮಕ್ಕೆ ಶುಭಾಶಯ ತಿಳಿಸಿದರು.
ತುಳುನಾಡು ಪರಶುರಾಮ ಸೃಷ್ಟಿದ ಈ ತುಳುನಾಡು ವಿಶೇಷ ಶಕ್ತಿ ಉಪ್ಪುನ ನಾಡು. ಅಂಚಿನವಳು ಈ ಶಕ್ತಿ ತಿನ ನಾಡು ನಮ್ಮ ಮಾತ ಪುಡುದ ನಮ್ಮ ಮಾತ ಪುಣ್ಯಾತ್ಮೇರು. ಅಂಚಿನವಳು ದೈವ ದೇವರಿನ ನಮ್ಮಾತ್ ನಂಬುನಾತ್ ಇಡೀ ದೇಶಡು ಬೇತೆ ಓಲ್ಲ ನಂಬುಜೇರನ್ನು ಒಂಜಿ ಪ್ರತೀತಿ. ಅಂಚನೆ ಅಭಿವೃದ್ಧಿ ಆಪಿನ ನಮ್ಮ ದೈವ ದೇವಸ್ಥಾನಗಳು ಬಹಳ ವಿಶೇಷ. ಒಂಜಿ ಕಾಲೋಡು ಯಾನ್ ಎಲ್ಲಿ ಪುರಂಗ ಪಣೊಂದಿತ್ತೇರು ಮಸರು ಗುಡಿಕೆ ಬಣ್ಣಗ ಅತ್ತಾವರದ ಒಂಜಿ ಎಂದು ಅತ್ತಾವರದ ಒಂಜಿ ಬಾರಿ ಗೌಜಿದ ಮಸರು ಉಡಿಕೆ ಅಂದು. ಗಣೇಶೋತ್ಸವ ಬಂಡ ಸಂಗನಿಕೇತನ ಒಂಜಿ ಗಣೇಶೋತ್ಸವ ಅಪ್ಪಗ ಎಂಗ್ಲಿಗೆ ರಡ್ಡುಂದು ಅಡೆ ಪೋಡೆ ಆ ಕಾರ್ಯಕ್ರಮ. ಅಂಡ ಇನಿ ಬಹಳ ವಿಶೇಷವಾದ ಯಾನ್ ಪಂಡ ಇಚ್ಛೆ ಪಡೋದಿಲ್ಲ ಬಂದಲೆ ಪ್ರತಿ ಒಂಜಿ ಗ್ರಾಮೋಡ್ಲ ಪ್ರತಿ ಒಂಜಿ ಕ್ಷೇತ್ರೋಡ್ಲ ಇನಿ ಗಣೇಶೋತ್ಸವ ಅಂಚನೆ ಮಸರು ಗುಡಿಕೆ ಕೃಷ್ಣನ ಪೂಜೆ ಅಂಚನೆ ಬೇತೆ ಬೇತೆ ರೀತಿಯ ಪೂಜೆ ಪುರಸ್ಕಾರ ದಸರಾ ಉತ್ಸವದ ಪೂಜೆಗಳು ಮಾತ್ರ ನಡ್ತೋದುಂಡು, ಶಾರದಾ ಉತ್ಸವ ನಡ್ತೋದುಂಡು. ಬಹಳ ಸಂತೋಷ.
ಶ್ರೀ ಭರತರಾಜ್ ಶೆಟ್ಟಿ ಬಜಾಲ್ ಅವರು ಕ್ರೀಡಾಂಗಣವನ್ನ ಉದ್ಘಾಟಿಸಿದರು. ಮಹಿಳೆಯರಿಗೆ ಥ್ರೋಬಾಲ್ ಹಗ್ಗಜಗ್ಗಾಟ, ಪುರುಷರಿಗೆ ವಾಲಿಬಾಲ್ ಹಗ್ಗಜಗ್ಗಾಟ, ಮಕ್ಕಳಿಗೆ ಹಾಗೂ ಮಹಿಳೆಯರಿಗೆ ವಿವಿಧ ಸ್ಪರ್ಧೆಗಳು, ಮಡಕೆ ಒಡೆಯುವ ಮುಕ್ತ ಸ್ಪರ್ಧೆ ಹಾಗೂ ವಿಶೇಷ ಆಕರ್ಷಣೆಯಾಗಿ ಮಹಿಳೆಯರಿಗೆ ಲಗೋರಿ ಸ್ಪರ್ಧೆ ಜರುಗಿತು. ಕಾರ್ಯಕ್ರಮದಲ್ಲಿ ಕಡೆಕಾರ್ ಶ್ರೀ ದುರ್ಗಾ ಕ್ಷೇತ್ರ ಗುರುವನ ಇದರ ಕಾರ್ಯದರ್ಶಿ ಜೆ ಕೊರಗಪ್ಪ, ಜಿಲ್ಲಾ ಕ್ರೀಡಾ ಭಾರತಿಯ ಕಾರ್ಯದರ್ಶಿ ಕೃಷ್ಣ ಶೆಟ್ಟಿ ತಾರೆಮಾರ್, ಉದ್ಯಮಿಯಾದ Shrimati Kamalamma P G, civil contractor Shri Pushparaj Poojary, Lions Club Netravati ಅಧ್ಯಕ್ಷರಾದ ನಿರ್ಮಲಾ ಪ್ರಮೋದ್ ಇನ್ನಿತರ ಅತಿಥಿಗಳು ಉಪಸ್ಥಿತರಿದ್ದರು.